Audio Jungle.
Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ದೋಸೆ ಮಟನ್ ಸಾರು. ಸ್ನೇಹಿತರೆ ನೋಡಿ, ಈ ಥರ ಮಟನ್ ಸಾರು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ಯಾವ ಥರ ಮಾಡ್ಕೊಳ್ಳೋದು, ಯುಗಾದಿ ವರ್ಷದೊಳಗೆ ಮಟನ್ ಸಾರು ರೆಡಿಯಾಗಿದೆ. ಇದನ್ನ ಯಾವ ಥರ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮಟನ್ ಸಾರು ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಒಂದೂವರೆ ಕೆ ಜಿ ಅಷ್ಟು ಮಟನ್ ತಗೊಂಡಿದ್ದೀನಿ. ಒಂದು ಅರ್ಧ ಹೋಳಷ್ಟು ಕೊಬ್ಬರಿ ತುರಿ ತಗೊಂಡಿದ್ದೀನಿ ಸ್ನೇಹಿತರೆ. ಮೂರು ಬೆಳ್ಳುಳ್ಳಿನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಅರ್ಧ ಟೊಮೆಟೊ ತಗೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಸ್ವಲ್ಪ, ಶುಂಠಿ ಸ್ವಲ್ಪ, ಚಕ್ಕೆ ಲವಂಗ ಸ್ವಲ್ಪ ತಗೊಂಡಿದ್ದೀನಿ. ಗಸಗಸೆ, ಪುದೀನ, ಈರುಳ್ಳಿನ ಹುರಿದು ಈ ಥರ ಇಟ್ಕೊಂಡಿದ್ದೀನಿ. ಐದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ತಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಸಮ್ ಇದು ಚಿಲ್ಲಿ ಪುಡಿ ತಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ಸೇರಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಮಸಾಲೆ ಎಲ್ಲ ರುಬ್ಕೊಂಬಂದ್ಬಿಡ್ತೀನಿ ಸ್ನೇಹಿತರೆ, ಆಮೇಲೆ ಒಗ್ಗರಣೆ ಮಾಡೋದು ನೋಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನು ಒಂದು ಕುಕ್ಕರ್ ಇಟ್ಕೊಂಡು ಆಯಿಲ್ ಸೇರಿಸ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಸೇರಿಸ್ಕೊಂಡು ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮಟನ್ನಲ್ಲಿ ತುಂಬ ಸ್ವಲ್ಪ ಶರ್ಬಿ ಇದೆ. ಈ ಶರ್ಬಿ ಇದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ ಮಟನ್ ಸಾರಲ್ಲಿ. ಇವಾಗ ಮಟನ್ ಸೇರಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನು ಮಟನ್ ಎಲ್ಲ ಸೇರಿಸ್ಕೊಂಡಿದ್ದೀನಿ ಕುಕ್ಕರ್ಗೆ. ಇವಾಗ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಅರಿಶಿನ ಹಾಕೊಳ್ಳೋಣ. ನೋಡಿ, ಈ ಥರ ಉಪ್ಪು ಹಾಕೊಂಡು ಸೇರಿಸೋಣ. ನೋಡಿ ಸ್ನೇಹಿತರೆ, ಅರಿಶಿನನೂ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಸೇರಿಸ್ಕೊಂಡ್ರೆ ಶರ್ಬಿ ಕರ್ಗೋಗಲ್ಲ ಸ್ನೇಹಿತರೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ಸ್ನೇಹಿತರೆ, ಮಟನ್ ಸ ಮಟನ್ ಸಾರು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಹಸಿ ಸ್ಮೆಲ್ ಇಲ್ದಿರ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು. ಈ ಥರ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಈ ಥರ ಫ್ರೈ ಮಾಡ್ಕೊಬೇಕು. ನೋಡಿ, ಆವಾಗಲೇ ಶರ್ಬಿ ಎಲ್ಲ ಸಣ್ಣ ಸಣ್ಣ ಇತ್ತಲ್ವಾ, ನೋಡಿ ಇವಾಗ ಚೆನ್ನಾಗಿ ದಪ್ಪ ಆಗಿದೆ. ನೋಡಿ, ಅರಿಶಿನ ಹಾಕ್ಕೊಂಡ್ರೆ ಅದು ಕರ್ಗೋಗಲ್ಲ ಸ್ನೇಹಿತರೆ. ನಾವು ಫ್ರೈ ಮಾಡುವಾಗ ಉಪ್ಪು ಅರಿಶಿನ ಹಾಕ್ಕೊಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಲಿ ಸ್ನೇಹಿತರೆ. ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಡೋಣ. ಇವಾಗ ನೋಡ್ಕೊಳ್ಳೋಣ ಯಾವ ಥರ ಆಗಿದೆ ಅಂತ. ಒಂದು ಐದು ನಿಮಿಷ ಬಿಟ್ಟಿದ್ವಲ್ಲ ನಾವು, ನೋಡಿ ಈ ಥರ ಆಗಿದೆ ಸ್ನೇಹಿತರೆ. ಇವಾಗ ಇವಾಗ ನಾನು ಮಸಾಲೆ ರುಬ್ಕೊಂಬಂದು ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮಸಾಲೆ ಈ ಥರ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಎಷ್ಟು ನುಣ್ಣಗಾದರೆ ಅಷ್ಟು ನುಣ್ಣಗೆ ರುಬ್ಕೊಬೇಕು. ಇವಾಗ ಮಸಾಲೆ ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಸಾಲೆ ಮಟನ್ ಎರಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಸ ಸ್ನೇಹಿತರೆ, ಮಸ ಮಟನ್ ಸಾರಿಗೆ ಸ್ವಲ್ಪ ಮಸಾಲೆ ಜಾಸ್ತಿ ಇದ್ರೇ ಚೆನ್ನಾಗಿರೋದು. ಸ್ಟ್ರಾಂಗಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದೊಂದು ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಡೋಣ. ఎన్ని విజిల్ కుప్పించుకోవాలని చెప్పుదునా ಸ್ನೇಹಿತರೆ? ಮಟನ್ ಸಾರು ನಾಲ್ಕು ವಿಸಿಲ್ ಕೂಗಿಸ್ಕೊಂಡಿದ್ದಾಯ್ತು. ಇವಾಗ ಅಷ್ಟರಲ್ಲಿ ಅದು ಆರೋಷ್ಟರಲ್ಲಿ ನಾವು ದೋಸೆ ಹಾಕ್ಕೊಂಬಿಡೋಣ ಸ್ನೇಹಿತರೆ. ಈ ಥರ ಆಯಿಲು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ದೋಸೆಗೆ ಸೆಟ್ ದೋಸೆ ಅಲ್ವಾ ಹಾಕ್ಕೊಳ್ಳೋದು, ಆದ್ರಿಂದ ಈ ಥರ ಆಯಿಲ್ನ ಹಚ್ಕೊಬೇಕು ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿ ಬಿಸಿಯಾಗಿದೆ. ಈ ಟೈಮಲ್ಲಿ ದೋಸೆ ಹಾಕ್ಕೊಳ್ಳೋಣ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಸೆಟ್ ದೋಸೆ ಆಗಿರೋದ್ರಿಂದ ಇಷ್ಟು ಈ ಥರ ಮಾಡಿಕೊಂಡ್ರೆ ಸಾಕು.
ಒಂದು ಲಿಡ್ ಕ್ಲೋಸ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಯುಗಾದಿ ವರ್ಷದೊಡಗಿ ದಿನ ನಾವು ಬ್ರೇಕ್ಫಾಸ್ಟ್ಗೆ ಈ ಥರ ದೋಸೆ ಮಟನ್ ಸಾರು ಮಾಡ್ಕೊತೀವಿ. ಮಧ್ಯಾಹ್ನಕ್ಕೆ ಮತ್ತೆ ಚಿಕನ್ನು ಅದೆಲ್ಲ ಏನು ಬೇಕೋ ಆ ಥರ ಮಾಡ್ಕೊತೀನಿ. ನಿಮ್ಮ ಮನೆಯಲ್ಲೂ ನೀವು ಯಾವ ಥರ ಮಾಡ್ತೀರೋ ಕಮೆಂಟ್ ಮಾಡಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಾವು ಈ ಥರ ಮಾಡ್ಕೊತೀವಿ. ಇನ್ನೂ ಒಂದು ನಿಮಿಷ ಬೇಯಲಿ ಇದು. ಮಟನ್ ಸಾರು ದೋಸೆ ಈ ಥರ ಇದ್ರೇನೆ ಸ್ನೇಹಿತರೆ ಚೆನ್ನಾಗಿರೋದು. ಇವಾಗ ಇನ್ನೂ ಒಂದು ದೋಸೆ ಹಾಕೊಳ್ಳೋಣ. ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು ನಿಮಿಷ. ಒಂದು ನಿಮಿಷ ನೋಡಿ ಸ್ನೇಹಿತರೆ, ದೋಸೆ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆಯೋ ನೋಡಿ ಸ್ನೇಹಿತರೆ. ಈ ಥರ ಮಾಡ್ಕೊಬೇಕು ದೋಸೆನ ಮಟನ್ ಸಾರಿಗೆ. ಇವಾಗ ಇನ್ನೂ ಒಂದು ದೋಸೆನ ರೆಡಿ ಆಯಿತು ಸ್ನೇಹಿತರೆ. ದೋಸೆ ಕಂಪ್ಲೀಟ್ ಆಗಿ ಎರಡು ದೋಸೆ ರೆಡಿ ಆಯಿತು. ಇವಾಗ ಮಟನ್ ಸಾರು ಯಾವ ಥರ ರೆಡಿ ಆಗಿದೆಯೋ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಮಟನ್ ಸಾರು ಈ ಥರ ರೆಡಿ ಆಗಿದೆ. ದೋಸೆಗೆ ಹಾಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಬೆಂದಿದೆ ಎಳೆ ಮಟನ್ನೇ. ನಾಲ್ಕು ವಿಸಿಲ್ಗೆಲ್ಲ ಚೆನ್ನಾಗಿ ಬೆಂದೋಗಿದೆ. ಸೂಪರ್ ಆಗಿದೆ ಸ್ನೇಹಿತರೆ. ಸಾರು ಕಂಪ್ಲೀಟ್ ಆಗಿ ರೆಡಿ ಆಯಿತು ಸ್ನೇಹಿತರೆ. ಬಿಸಿ ಬಿಸಿ ಮಟನ್ ಸಾರು ದೋಸೆ ರೆಡಿ ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ ಕೊನೆ ತನಕ ವಿಡಿಯೋ ನೋಡಿ ಸ್ನೇಹಿತರೆ. ಯಾರೆಲ್ಲ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.